ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ASHOK AGRO STUDIO. ನಾನು ನಿಮ್ಮ ಅಶೋಕ್. ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ಸೋಡಿಯಂ ಬೈಕಾರ್ಬೋನೇಟನ್ನು ಬಳಸಿ ನಾವು ಹಾಲನ್ನು ಇಂಪ್ರೂವ್ ಮಾಡೋದಕ್ಕೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚಿನ ವಿಡಿಯೋಗಳಲ್ಲಿ ನಾನು ಕೋಲಿನ್ ಕ್ಲೋರೈಡ್ ಬಗ್ಗೆ ಹೇಳಿದ್ದೆ, ಸಾಸಿವೆ ಎಣ್ಣೆ ಬಗ್ಗೆ ಹೇಳಿದ್ದೆ, ಮತ್ತು ಕ್ಯಾಲ್ಶಿಯಂ ಬಗ್ಗೆ ಹೇಳಿದ್ದೆ. ಹಾಲನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕೋಸ್ಕರ ಈ ವಿಡಿಯೋದಲ್ಲಿ ಸೋಡಿಯಂ ಬೈಕಾರ್ಬೋನೇಟ್ ಅಂದರೆ ಅಡುಗೆ ಸೋಡಾ, ಮನೆಯಲ್ಲಿ ಬಳಸ್ತಕ್ಕಂತಹ ತಿನ್ನುವಂತಹ ಸೋಡಾ ನಾವು ಬಳಕೆ ಮಾಡ್ತೀವಲ್ಲ, ಆ ಸೋಡಾವನ್ನು ಬಳಸಿ ಒಂದು 10% ಹಾಲನ್ನು ಇಂಪ್ರೂವ್ಮೆಂಟ್ ಮಾಡಬಹುದಾ? ಖಂಡಿತ ಮಾಡ್ಬೋದು. ಅದು ಯಾವಾಗ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಹೇಗೆ ಅದು ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ಆಫ್ ಆಲ್ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರ ಪಕ್ಕದಲ್ಲಿ ಬರ್ತಕ್ಕಂಥ ಒಂದು ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಅದರ ಕೆಳಗಡೆ ಅಂದರೆ ಆಲ್ ಸಿಂಬಲ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಆಲ್ ಅಂತ ಬರುತ್ತೆ, ಆಲ್ ಮೇಲೆ ಕ್ಲಿಕ್ ಮಾಡಿ. ಸೊ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನಮಗೂ ನಿಮಗೂ ಕೂಡ ಉಪಯೋಗ ಆಗುತ್ತೆ. ಸೊ ಹೆಚ್ಚು ಲೇಟ್ ಮಾಡ್ದಲೇ ವಿಡಿಯೋದಲ್ಲಿ ಎಂಟ್ರಿ ಆಗೋಣ. ಸೊ ಸೋಡಿಯಂ ಬೈಕಾರ್ಬೋನೇಟನ್ನು ನಾವು ಯಾವ ಪ್ರಮಾಣದಲ್ಲಿ ಕೊಡಬೇಕು, ಎಷ್ಟು ಕೊಡಬೇಕು ಅನ್ನೋದನ್ನು ನಾವು ಮಾತಾಡೋದಾದರೆ, ಮೇನ್ಲಿ ಯಾವಕ್ಕೆ ಕೊಡಬೇಕು ಈ ಒಂದು ಸೋಡಿಯಂ ಬೈಕಾರ್ಬೋನೇಟ್ ಅಂದರೆ ತಿನ್ನುವಂತಹ ಸೋಡಾವನ್ನು, ನಾವು ಮನೆಯಲ್ಲಿ ಬಳಕೆ ಮಾಡುವಂಥ ಸೋಡಾವನ್ನು ಮೇನ್ಲಿ ಯಾವುದಕ್ಕೆ ಕೊಡಬೇಕು ಅನ್ನೋದನ್ನು ನೋಡೋದಾದರೆ, ಯಾವೆಲ್ಲ ಹಸುಗಳು, ಎಮ್ಮೆಗಳು ಅಂದರೆ ಎಮ್ಮೆಗಳಲ್ಲಿ ಒಂದು 5 ಲೀಟರ್ಗಿಂತ ಹೆಚ್ಚು ಹಾಲು ಕರೀತಕ್ಕಂಥವು, ಹಸುಗಳಲ್ಲಿ ಕನಿಷ್ಠ ಒಂದು 8ರಿಂದ 10 ಲೀಟರ್ ಮೇಲೆ ಹಾಲು ಕರೀತಕ್ಕಂಥವು, ಈ ಒಂದು ಹಸುಗಳಿಗೆ ನಾವು ಸೋಡಿಯಂ ಬೈಕಾರ್ಬೋನೇಟನ್ನು ಕೊಡಬೇಕು, ಅಡುಗೆ ಸೋಡಾವನ್ನು ಕೊಡಬೇಕು. ಯಾಕೆ ಕೊಡಬೇಕು ಅಂತಂದರೆ, ನಾವು ಕೊಡುವಂತಹ ಅಂದರೆ ಈಗ ನಾವು ಆಲ್ರೆಡಿ ದಾಣವನ್ನು ಹೇಳಿದ್ದೀವಿ, 2 ಲೀಟ್ರಿಗೆ 1 kg ದಾಣ ರೀತಿ ನಾವು ಕೊಡಬೇಕು. ಎಮ್ಮೆಗಳಲ್ಲಿ 3 ಲೀಟ್ರಿಗೆ 1 kg ದಾಣ ಕೊಡಬೇಕು ಅಂತ ಹೇಳಿದ್ದೀವಿ. ಈ ರೀತಿ ನಾವೀಗ 10 ಲೀಟರ್ ಹಾಲು ಕರಿತಕ್ಕಂಥದ್ದು ಕನಿಷ್ಠ 4 kg ಮೇಲೆ ದಾಣವನ್ನು ಕೊಟ್ಟೆ ಕೊಡ್ತೀವಿ, ಹಸುಗಳಲ್ಲಾಗ್ಬೋದು ಎಮ್ಮೆಗಳಲ್ಲಾಗ್ಬೋದು. ಈ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ನಾವೀಗ ಕೊಡ್ತಕ್ಕಂತಹ ದಾಣದಲ್ಲಿ ಫೈಬರ್ ಕಂಟೆಂಟು ಕಡಿಮೆ ಇರುತ್ತೆ, ಅಂದರೆ ನಾರಿನ ಅಂಶ. ನಂತರ ಹೆಚ್ಚಿನದಾಗಿ ಯಾರೆಲ್ಲ ಈ ಸೈಲೇಜನ್ನು ಮತ್ತು ಈ ಒಂದು ಅಕ್ಕಿ ತೌಡು ಅಂದರೆ ಆ ಒಂದು ಪಾಲಿಶ್ ಕೊಡ್ತಕ್ಕಂಥ ಪಾಲಿಶ್ ತೌಡನ್ನು ಯಾರೆಲ್ಲ ಹೆಚ್ಚಿನದಾಗಿ ಕೊಡ್ತಿದ್ದಾರೆ ಅವರು ಕಂಪಲ್ಸರಿ ಸೋಡಿಯಂ ಬೈಕಾರ್ಬೋನೇಟ್ ಅಂದರೆ ಅಡುಗೆ ಸೋಡಾವನ್ನು ಕೊಡಲೇಬೇಕು. ಮತ್ತು ಈ ಒಂದು ಬಿಸ್ಕೆಟ್ ಫ್ಯಾಕ್ಟ್ರಿಗಳಿಂದ ತರ್ತಕ್ಕಂಥ ಬಿಸ್ಕೆಟ್ ಪುಡಿಯನ್ನು ಕೆಲವರು ಬಳಕೆ ಮಾಡ್ತಿದ್ದಾರೆ, ಅವರು ಸಹ ಕಂಪಲ್ಸರಿ ಈ ಒಂದು ಅಡುಗೆ ಸೋಡಾವನ್ನು ಕೊಡಬೇಕು. ಯಾಕೆ ಕೊಡಬೇಕು ಅಂದರೆ, ನಾವು ಹೆಚ್ಚಿನದಾಗಿ ದಾಣವನ್ನು ಈ ರೀತಿ ಈಗ ಹೇಳ್ದಂತಹ ಸೈಲೇಜು, ಬಿಸ್ಕೆಟ್ ಪುಡಿ ಮತ್ತು ಈ ಅಕ್ಕಿ ತೌಡು, ಪಾಲಿಶ್ ತೌಡು ಇವುಗಳನ್ನು ಕೊಡ್ತಕ್ಕಂಥದ್ರಿಂದ ಅದರಲ್ಲಿ ಫೈಬರ್ ಕಂಟೆಂಟ್ ಕಡಿಮೆ ಇರುತ್ತೆ, ಅಂದರೆ ನಾರಿನ ಅಂಶ ಕಡಿಮೆ ಇರೋದ್ರಿಂದ ಜೀರ್ಣಶಕ್ತಿಯ ಮೇಲೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಜೀರ್ಣಶಕ್ತಿಯ ಮೇಲೆ ವ್ಯತ್ಯಾಸ ಆದಾಗ ತಿಂದಂತಹ ಎಲ್ಲ ಆಹಾರ ಜೀರ್ಣವಾಗದೆ ಪೋಷಕಾಂಶಗಳು ವ್ಯರ್ಥವಾಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ಒಂದು ಉದ್ದೇಶದಿಂದ ಈ ಒಂದು ಅಂದರೆ ಆಮ್ಲೀಯ ಅಜೀರ್ಣತೆ ಅನ್ನೋದನ್ನು ಸಂಭವಿಸುತ್ತೆ. ಈ ಒಂದು ಆಹಾರಗಳು ತಿಂದಾಗ ಆಮ್ಲೀಯ ಅಜೀರ್ಣತೆ ಸಂಭವಿಸಿ ಎಲ್ಲ ಪೋಷಕಾಂಶಗಳು ಸದೃಢವಾಗಲಿಕ್ಕೆ ಅಂದರೆ ಸಂಪೂರ್ಣವಾಗಿ ದೊರೆಯಲಿಕ್ಕೆ ಸಾಧ್ಯವಾಗೋದಿಲ್ಲ. ಆ ಉದ್ದೇಶದಿಂದ ನೀವು ಸೋಡಿಯಂ ಬೈಕಾರ್ಬೋನೇಟ್ ಅಂದರೆ ಅಡುಗೆ ಸೋಡಾನ ಕೊಡೋದ್ರಿಂದ ಸೊ ಅದು ಜೀರ್ಣಕ್ರಿಯೆಗೆ ಉತ್ತಮವಾದಂತಹ ಸಹಾಯ ಮಾಡಿಬಿಟ್ಟು ಎಲ್ಲ ನಾವು ಕೊಟ್ಟಂತಹ ಪ್ರತಿ ಪೋಷಕಾಂಶವೂ ಸಹ ಹಸುವಿಗೆ ದೊರೆತು ಅಲ್ಲಿ ಹಾಲಿನ ಉತ್ಪಾದನೆ ಅಂತಕ್ಕಂಥದ್ದು ಹೆಚ್ಚಾಗುವ ಚಾನ್ಸಸ್ ಇರುತ್ತೆ. ಆ ಉದ್ದೇಶದಿಂದ ಸೊ ನೀವು ಕೊಡ್ಬೋದು. ಸೊ ನಿಮಗೆ ನಾನು ಹೇಳಿದೆ, ಎಮ್ಮೆಗಳಲ್ಲಿ 5 ಲೀಟ್ರಿಂದ ಮೇಲ್ಗಡೆ, ಹಸುಗಳಲ್ಲಿ 10 ಲೀಟ್ರಿಂದ ಮೇಲ್ಗಡೆ, ಮತ್ತು 10 ಲೀಟ್ರಿಂದ ಒಳಗಡೆ ಇರ್ತಕ್ಕಂಥ ಹಸುಗಳಿಗೆ, 5 ಲೀಟ್ರಿಂದ ಒಳಗಡೆ ಇರ್ತಕ್ಕಂಥ ಎಮ್ಮೆಗಳಿಗೆ ಕೊಡಬಹುದಾ ಅಥವಾ ಬೇಡವಾ ಅಂತ ಅಂದರೆ ನಾವಲ್ಲಿ ಹೆಚ್ಚು ದಾಣವನ್ನು ಕೊಡೋದಿಲ್ಲ ಅದರಲ್ಲಿ. ಸೊ ಕಡಿಮೆ ದಾಣವನ್ನು ಕೊಡ್ತಾ ಇರ್ತೀವಿ. ಸೊ ಅದರಿಂದ ಅದರಲ್ಲಿ ಅವಶ್ಯಕತೆ ಇರೋದಿಲ್ಲ. ಇಲ್ಲ ಸರ್, ನಾವು ಕೊಡಬೇಕು ಅಂದ್ಕೊಂಡಿದ್ದೀವಿ, ಕೊಡಿ, ತೀರಾ ಕಡಿಮೆ ಪ್ರಮಾಣದಲ್ಲಿ ಅದನ್ನು ಕೊಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಯಾಕೆ ಅಂತಂದರೆ ನಾವು ಹೆಚ್ಚು ದಾಣವನ್ನು ಕೊಟ್ಟಾಗ ಅದರ ಫೈಬರ್ ಕಂಟೆಂಟ್ ಜಾಸ್ತಿ ಕಡಿಮೆ ಇರೋದ್ರಿಂದ ಅದು ಜೀರ್ಣವಾಗದೆ ಹೋಗುತ್ತೆ. ನಾವು ಕಡಿಮೆ ಕೊಟ್ಟಾಗ ಏನು ತೊಂದರೆ ಇಲ್ಲ, ನಾವು ಕೊಟ್ಟಂತಹ ಮೇವಲ್ಲಿರುವಂತಹ ಫೈಬರ್ ಕಂಟೆಂಟ್ ಅದನ್ನು ಜೀರ್ಣ ಮಾಡೋದಕ್ಕೆ ಸಹಾಯ ಆಗುತ್ತೆ. ಸೊ ಮೇಯ್ನ್ಲಿ ನೀವು ಅದನ್ನು ಯಾವ ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನು ನೋಡೋದಾದರೆ, ಸೊ ಈಗ ಒಂದು 50 ಗ್ರಾಮ್ ಪ್ರತಿ ಒಂದು ಬಾರಿ 50 ಗ್ರಾಮ್, ಬೆಳಿಗ್ಗೆ 50 ಗ್ರಾಮು, ಸಾಯಂಕಾಲ 50 ಗ್ರಾಮು ಒಂದೊಂದು ಹಸುವಿಗೆ ಕೊಡ್ತಾ ಹೋದರೆ ಸೊ ಅದು ಯಾವುದೇ ಒಂದು ತೊಂದರೆ ಆಗೋದಿಲ್ಲ. ಪ್ಲಸ್ ಇದನ್ನು ಹೇಗೆ ಕೊಡಬೇಕು ಅಂದರೆ ನೀವು ಕಂಪ್ಲೀಟಾಗಿ ಬೂಸದ ಜೊತೆ ಕೊಟ್ಬಿಡಿ, ತುಂಬ ಚೆನ್ನಾಗಿ ತಿಂದ್ಬಿಡುತ್ತೆ. ನೀವು ಕೊಡ್ತಾ ಇರ್ತಕ್ಕಂಥ ಬೂಸ ಇದೆಯಲ್ವ, ದಾಣದ ಜೊತೆ ಕೊಡಿ 55 ಗ್ರಾಮು. ಸೊ ಅದು ಚೆನ್ನಾಗಿ ಅದ್ರ ಜೊತೆ ಮಿಕ್ಸ್ ಆಗಿಬಿಟ್ಟು ಫೈಬರ್ ಅನ್ನೋ ದೇಹಕ್ಕೆ ದೊರೆಯುತ್ತೆ. ಆಮ್ಲೀಯ ಅಜೀರ್ಣತೆ ಅನ್ನೋದನ್ನು ಸಂಭವದಂತೆ ಕಡಿಮೆ ಮಾಡಿಬಿಟ್ಟು ಎಲ್ಲ ಜೀರ್ಣವಾಗಿ ಪೋಷಕಾಂಶಗಳು ಸಂಪೂರ್ಣವಾಗಿ ನಮ್ಮ ಹಸು ಅಥವಾ ಎಮ್ಮೆಗೆ ದೊರೆತು ಜೀರ್ಣವಾಗಿ ಹಾಲಿನ ಉತ್ಪಾದನೆ ಹೆಚ್ಚಾಗುತ್ತೆ. ಸೊ ಇದು ಈ ಒಂದು ವಿಡಿಯೋದಲ್ಲಿನ ಮಾಹಿತಿ. ಸೊ ಇದು ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ಆಲ್ಮೋಸ್ಟ್ ಯಾರೂ ಸಹ ಹೆಚ್ಚಿನದಾಗಿ ವಿಡಿಯೋವನ್ನು ನೋಡಿ ಹಾಗೆ ಹೋಗ್ತಿದ್ದಾರೆ. ಸೊ ಲೈಕ್ ಮಾಡೋದ್ರಿಂದ ನಿಮ್ಮ ಯಾವುದೇ ಒಂದು ಸಮಸ್ಯೆನೂ ಬರೋದಿಲ್ಲ ನಿಮ್ಮ ಇದಕ್ಕೆ. ಸೊ ಲೈಕ್ ಮಾಡಿ ಹೋಗ್ತಾ ಇದ್ದರೆ ನನಗೆ ಸಪೋರ್ಟ್ ಮಾಡ್ದಾಗುತ್ತೆ. ನೀವು ಸಪೋರ್ಟ್ ಮಾಡಬೇಕು ಅಂದ್ಕೊಂಡ್ರೆ ಲೈಕ್ ಮಾಡಿ. ಸೊ ಇಲ್ಲ ಇದು ನನಗೆ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ನೋ ತೊಂದರೆ ಇಲ್ಲ. ಸೊ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.